ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಭಾರ್ಗವಿ ಅಪ್ಪನ್ನ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿರ್ತಾರೆ. ವಿಕಿ ತುಂಬಾನೇ ಹೊಡೆದಿರೋ ಕಾರಣ ಅವರಿಗೆ ತುಂಬಾನೇ ಏಟಾಗಿರುತ್ತೆ. ಆಗ ಡಾಕ್ಟ್ರು ಭಾರ್ಗವಿಗೆ, ಅಲ್ಲಮ್ಮ ನಿಮ್ಮ ತಂದೆ ನೋಡೋಕೆ ಆರಾಮಿದ್ದಾರೆ ಅಂತ ನಿಮಗೆ ಅನ್ಸ್ಬೋದು, ಬಟ್ ಅವರು ಆರಾಮಿಲ್ಲಮ್ಮ, ಅವ್ರಿಗೆ ತುಂಬಾನೇ ಪೇನಿದೆ. ಈ ಸಮಾಜದಲ್ಲಿ ಅವ್ರಿಗಾಗಿರೋ ಅವಮಾನನ ಅವ್ರು ನೆನೆಸ್ಕೊಂಡು ನೆನೆಸ್ಕೊಂಡು ತುಂಬಾನೇ ಕೊರಗ್ತಾ ಇರ್ತಾರೆ. ಮುಂದೆ ಅವರು ತಮಗೆ ತಾವು ಏನು ಮಾಡ್ಕೋತಾರೆ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಅದಕ್ಕೆ ನೀವು ಒಂದು ಕೆಲಸ ಮಾಡಿ, ಬೇರೆ ಯಾವುದಾದ್ರೂ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಅಂತ ಡಾಕ್ಟ್ರ್ ಹೇಳ್ತಾರೆ. ಆಗ ಭಾರ್ಗವಿ, ಆಯಿತು ಡಾಕ್ಟರ್, ಆದರೆ ಎಷ್ಟು ಖರ್ಚಾಗ್ಬೋದು ಅಂತ ಕೇಳಿದಾಗ, ಕನಿಷ್ಠ ನನ್ನ ಲೆಕ್ಕಕ್ಕೆ ಒಂದು ಮೂರು ನಾಲ್ಕು ಲಕ್ಷ ಅಂತೂ ಮಿನಿಮಮ್ ಬೇಕಮ್ಮ ಅಂತ ಹೇಳಿದಾಗ ಭಾರ್ಗವಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಏನು ಮೂರ್ನಾಲ್ಕು ಲಕ್ಷನಾ, ಅಯ್ಯೋ ಇಷ್ಟೊಂದೆಲ್ಲ ಹೇಗೆ ತರೋದು ಅಂತ ಯೋಚನೆ ಮಾಡೋಕೆ ಶುರು ಮಾಡ್ತಾಳೆ. ಡಾಕ್ಟ್ರು ಮೂರ್ನಾಲ್ಕು ಲಕ್ಷ ಅಂತದನ್ನ ಕೇಳಿ ಪೂರ್ಣಿ, ಏನೇ ಇದು ಡಾಕ್ಟ್ರು ಹೀಗೆ ಹೇಳ್ತಾ ಇದ್ದಾರಲ್ಲ, ಇಷ್ಟೊಂದು ದುಡ್ಡನ್ನ ಹೇಗೆ ಹೊಂದಿಸ್ತೀಯಾ ಅಂತ ಕೇಳಿದಾಗ, ಹೇಗಾದರೂ ಮಾಡಿ ನನ್ನ ಅಪ್ಪನ ಕಾಪಾಡ್ಕೋತೀನಮ್ಮ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಭಾರ್ಗವಿ ಹೇಳ್ತಾ ಇರ್ತಾಳೆ. ಈ ಕಡೆ ಸಂಧ್ಯಾ, ನನ್ನಿಂದಾನೇ ಅಲ್ವಾ ಅವ್ರಿಗೆ ಇಷ್ಟೆಲ್ಲ ತೊಂದರೆ, ಮುಂಚೆ ಅಕ್ಕ ನನ್ನ ನೋಡ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ತೊಂದರೆ ಆಗ್ತಾನೆ ಇದ್ದಿದ್ದಿಲ್ಲ, ಇದಕ್ಕೆಲ್ಲ ನಾನೇ ಕಾರಣ, ಹೇಗಾದ್ರೂ ಮಾಡಿ ಇದನ್ನ ನಾನೇ ಸರಿ ಮಾಡ್ಬೇಕು ಅಂತ ಸಂಧ್ಯಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಭಾರ್ಗವಿ ಅಪ್ಪ ತುಂಬಾನೇ ನೋವಿಂದ ಒದ್ದಾಡ್ತಾ ಇರ್ತಾರೆ. ಆಗ ಪೂರ್ಣಿ, ನೋಡೇ ಅಲ್ಲಿ ನಿಮ್ಮಪ್ಪ ಯಾವ ತರ ನರಳಾಡ್ತಾ ಇದ್ದಾರೆ ಅಂತ, ಅವ್ರನ್ನ ಈ ಸ್ಥಿತಿಯಲ್ಲಿ ನೋಡೋಕ್ ನಂಗೆ ತುಂಬಾನೇ ನೋವಾಗ್ತಿದೆ ಕಣೆ ಅಂತ ಭಾರ್ಗವಿ ಅಮ್ಮ ಅಳ್ತಾ ಇರ್ತಾಳೆ. ಈ ಕಡೆ ಬೃಂದ ಮನೇಲೆ ಅವಳನ್ನ ಹೊರಗಡೆ ಹಾಕಿರ್ತಾರಲ್ವಾ, ಅದಕ್ಕೋಸ್ಕರ ತನ್ನ ಲಗೇಜ್ ಎಲ್ಲ ಕೈಲಿ ಹಿಡ್ಕೊಂಡು ರೋಡಲ್ಲಿ ಬರ್ತಾ ಇರ್ತಾಳೆ. ತುಂಬಾನೇ ಸಿಟ್ಟಿಂದ ಒಂದ್ ಹತ್ರ ಕೂಡ್ತಾಳೆ. ಕೂತು, ಏನ್ ಮಾವ ನನ್ನೇ ಹೊರಗಡೆ ಹಾಕಿದ್ರಲ್ಲ ನೀವು, ನಾನು ಅದೆಷ್ಟು ನಿಮ್ಗೆ ಒಳ್ಳೇದ್ ಮಾಡ್ಬೇಕು ಅಂತ ನಾನು ಅನ್ಕೊಂಡ್ರೆ ನನ್ಗೆ ಉಲ್ಟಾ ಹೊಡಿತೀರಾ? ಆ ಭಾರ್ಗವಿ ಚರಣ್ನ ಇಷ್ಟನೇ ಪಟ್ಟಿಲ್ಲ, ಆ ಚರಣು ಅವಳೇ ಬೇಕು ಅಂತ ಸಾಯ್ತಾ ಇದ್ದಾನೆ, ಅವನ್ಗೆ ಅರ್ಥನೇ ಆಗ್ತಾ ಇಲ್ಲ. ಹೌದು, ನಾನ್ ಮೋಸ ಮಾಡಿ ಮದುವೆ ಆದೆ ನಿಜ, ನನಗೂ ಕೆಲವೊಂದು ಆಸೆ ಆಕಾಂಕ್ಷೆಗಳು ಇರ್ತಲ್ವಾ, ಅದಕ್ಕೋಸ್ಕರ ನಾನು ಆ ಥರ ನಡ್ಕೊಂಡೆ. ಅದೆಷ್ಟು ಸಾರಿ ಮಾವನ್ಗೆ ಹೇಳ್ದೆ, ಆ ಭಾರ್ಗವಿನ ನಾನು ದ್ವೇಷಿಸ್ತೀನಿ, ಅವಳನ್ನ ಹೇಟ್ ಮಾಡ್ತೀನಿ ಅಂತ, ಅವಳಿಗೆ ನಾನು ಸಪೋರ್ಟ್ ಮಾಡಲ್ಲ ಅಂತ ಎಷ್ಟು ಹೇಳಿದ್ರು ನಾನು ನಂಬಲೇ ಇಲ್ಲ. ಅವಳ ಅಕ್ಕ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಆಚೆ ಹಾಕ್ಬಿಟ್ರು. ನನ್ನ ಅಷ್ಟೊಂದು ಸುಲಭ ಅನ್ಕೊಂಡಿದಾರ ಅವರು, ಅವ್ರಿಗೆ ಗೊತ್ತಿಲ್ಲ ನನ್ನ ಹತ್ರ ಒಂದ್ ದೊಡ್ಡ ಪ್ರೂಫೇ ಇದೆ ಅಂತ ಅನ್ಕೊಂಡು ತನ್ನ ಹತ್ರ ಇರೋ ಪೆನ್ಡ್ರೈವ್ನ ಕೈಗೆ ಎತ್ತಿಟ್ಕೋತಾಳೆ. ಇದೇ ನನ್ನ ಬ್ರಹ್ಮಾಸ್ತ್ರ, ಈಗ ಇದನ್ನ ಇಟ್ಕೊಂಡು ಮಾವನೇ ನನ್ನ ಬಂದು ಹುಡ್ಕೊಂಡ್ ಬರ್ಬೇಕು, ಬಾ ಸೊಸೆ ಮನೆಗೆ ಅಂತ ಕರಿಬೇಕು, ಹಾಗ್ ಮಾಡ್ತೀನಿ ಅಂತ ಹೇಳ್ತಾ ಶ್ಯಾಮ್ಗೆ ಕಾಲ್ ಮಾಡ್ತಾಳೆ. ಶ್ಯಾಮ್ಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾಳೆ ಬೃಂದ.
ಈ ಕಡೆ ಆಸ್ಪತ್ರೆಯಲ್ಲಿ ಭಾರ್ಗವಿ ತುಂಬಾನೇ ಅಳ್ತಾ ಇರ್ತಾಳೆ. ಅಮ್ಮ, ನಾನು ಒಂದ್ ಒಳ್ಳೆ ಮಗಳು ಆಗ್ಲಿಲ್ಲ, ಒಂದ್ ಒಳ್ಳೆ ಕೆಲಸ ಮಾಡ್ಲಿಲ್ಲ, ಹೇಗಮ್ಮ ಅಪ್ಪನ್ನ ನಾನು ಉಳಿಸ್ಕೊಳ್ಳಿ, ಅಷ್ಟೊಂದು ದುಡ್ಡು ನನ್ನ ಹೇಗಮ್ಮ ತರ್ಲಿ ಅಂತ ತುಂಬಾನೇ ಅಳ್ತಾ ಇರ್ತಾಳೆ. ಆಗ ಸಂಧ್ಯಾ, ಅಕ್ಕ ನೀ ಅಳಕ್ ಹೋಗ್ಬೇಡ, ನನ್ನಿಂದಾನೇ ಅಲ್ವಾ ನಿಂಗೆ ಇಷ್ಟೆಲ್ಲ ಕಷ್ಟ. ಅಕ್ಕ ನಾನು ಈ ಊರಲ್ಲೇ ಇರಲ್ಲ, ನಾನು ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಡ್ತೀನಿ, ನಾನಿಲ್ಲ ಅಂದ್ರೆ ನಿಮ್ಗೆ ಯಾವ ಕಷ್ಟನೂ ಇರಲ್ಲ. ಅಂದ್ಮೇಲೆ ನೀವು ಚೆನ್ನಾಗಿರಿ, ಅಪ್ಪನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನನ್ನಿಂದ ತಾನೇ ಅಪ್ಪನ್ಗೆ ಈ ಪರಿಸ್ಥಿತಿ, ನನ್ನಿಂದ ದೊಡ್ಡ ತಪ್ಪಾಗ್ಬಿಟ್ಟಿದೆ ಅಕ್ಕ, ಅವತ್ತೇ ನಾನು ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಇವತ್ತು ನಿಮ್ಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಕ್ಕ ಅಂತ ಹೇಳ್ತಾ ಇರ್ತಾಳೆ. ಆಗ ಭಾಗ್ಯ, ಏನ್ ಮಾತಾಡ್ತಾ ಇದೀಯ ಸಂಧ್ಯಾ ನೀನು, ಇಷ್ಟ ದಿನ ಮಾಡಿದ್ದು ವ್ಯರ್ಥ ಆಗ್ಬಿಡುತ್ತೆ, ನಾವು ಎಲ್ಲಿಂದ ಬಂದ್ವಿ ಮತ್ತೆ ಅಲ್ಲಿಗೆ ಹೋಗಿ ನಿಂತ್ಕೊಂಡ್ಬಿಡ್ತೀವಿ ಕಣೆ, ದಯವಿಟ್ಟು ಹೋಗ್ಬೇಡ, ಇನ್ನೂ ಸ್ವಲ್ಪ ದಿನ ಟೈಮ್ ಕೊಡು, ನಾ ಎಲ್ಲ ಸರಿ ಮಾಡ್ತೀನಿ, ಈ ಕೇಸ್ ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ಸಂಧ್ಯಾ, ಅಕ್ಕ ದಯವಿಟ್ಟು ನನ್ನ ತಡಿಯೋಕ್ ಹೋಗ್ಬೇಡ, ಇಷ್ಟೆಲ್ಲ ಆದ್ರೂ ಮತ್ತೆ ನಾನು ಇಲ್ಲಿರೋದು ವ್ಯರ್ಥ ಅಕ್ಕ, ನನ್ನ ಬಿಟ್ಬಿಡು, ನಮ್ಮೂರಿಗೆ ನಾನು ಹೋಗ್ಬಿಡ್ತೀನಿ ಅಂತ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಶ್ಯಾಮ್ ಜೆ ಪಿಗೆ ಎಲ್ಲ ವಿಷಯನೂ ಹೇಳಿರ್ತಾನೆ. ಆಗ ಜೆ ಪಿ ಬೃಂದನ ಹುಡ್ಕೊಂಡು ಅವಳಿರೋ ಜಾಗಕ್ಕನೆ ಬರ್ತಾನೆ. ಆಗ ಜೆ ಪಿ ಬೃಂದನ್ ಮುಂದೆ ಬಂದು ನಿಂತ್ಕೊಂಡಾಗ, ಎಲ್ಲಿದೆ ಪೆಂಡ್ರೈವ್ ಅದು ಅಂತ ಕೇಳಿದಾಗ, ಏನ್ ಮಾವ ಬಂದ ತಕ್ಷಣ ಪೆಂಡ್ರೈವ್ನೇ ಕೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಓ ನನಗ್ ಗೊತ್ತು ನೀವು ನನ್ನ ಕರ್ಕೊಂಡು ಹೋಗಿ ಬಂದಿದ್ದಾರಲ್ವಾ ಅಂತ ಹೇಳಿದಾಗ, ಇಲ್ಲ ನಿನ್ಗೆ ಯಾರು ಹೇಳಿದ್ರು ನಾನು ನಿನ್ನ ಕರ್ಕೊಂಡು ಹೋಗಿ ಬಂದಿದ್ದೀನಿ ಅಂತ, ನಾನು ಪೆಂಡ್ರೈವ್ ತಗೊಂಡು ಹೋಗೋಕೆ ಬಂದಿದ್ದೀನಿ, ಯಾಕಂದ್ರೆ ನನಗೆ ಗೊತ್ತು ನೀನು ನನ್ನ ವೇರಿ ಆ ಭಾರ್ಗವಿ ಅಕ್ಕ ಅಂತ ಅಂತ ಗೊತ್ತಿದ್ರು ನಿನ್ನ ಮನೆ ಕರ್ಕೊಂಡು ಹೋಗ್ತೀನಾ? ಯಾಕೆ ಮಾವ ಹಾಗಾದ್ರೆ ಈ ಪೆಂಡ್ರೈವ್ ನಿಮಗ್ ಬೇಡವಾ? ನಾನು ಬೇಕಿದ್ದಿದ್ರೆ ಇವಾಗ ತಾನೇ ನಾನು ಭಾರ್ಗವಿಗೆ ಈ ಪೆಂಡ್ರೈವ್ ಕೊಡ್ಬೋದಿತ್ತಲ್ವಾ? ಇಷ್ಟೆಲ್ಲ ನೀವು ನಮ್ಗೆ ಅವಮಾನ ಮಾಡಿ ಮನೆಯಿಂದ ಆಚೆ ಹಾಕಿದ್ರು ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು ಮಾವ, ನಾನು ಯಾವತ್ತಿದ್ರು ನಿಮ್ಗೆ ಸಪೋರ್ಟ್ ಮಾಡೋದು ಅಂತ ಅಂತ ಹೇಳಿದಾಗ, ಅದನ್ನೆಲ್ಲ ನನಗೆ ಹೇಳಕ್ ಹೋಗ್ಬೇಡ, ಪೆಂಡ್ರನ್ನ ಮೊದಲು ಕೊಟ್ಬಿಡು ಅಂತ ಜೆ ಪಿ ಹೇಳ್ತಾನೆ. ಈ ಕಡೆ ಭಾರ್ಗವಿ ಅಪ್ಪನ್ನ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆ ಕರ್ಕೊಂಡ್ ಬಂದಿರ್ತಾಳೆ. ಆಗ ಅವರತ್ತೆ ಅವಳನ್ನ ಕಂಡು, ಕೂಸೆ ಇನ್ ಮುಂದೆ ಏನ್ ಮಾಡ್ತೀಯಮ್ಮ ಅಂತ ಕೇಳಿದಾಗ, ಇನ್ನೇನ್ ಮಾಡುದು ಅತ್ತೆ, ಎಲ್ಲ ನೋಡ್ತಾ ಇದ್ದೀರಲ್ವಾ ಅಂತ ಹೇಳಿದಾಗ, ಇನ್ಮೇಲೆ ಯಾವ ಕೇಸು ಅದು ಇದು ಅಂತ ಹೋಗಕ್ ಹೋಗ್ಬೇಡ, ನಿನ್ ಮನೆಗೋಸ್ಕರ ನೀನ್ ಬದುಕು, ಆ ಸಂಧ್ಯಾ ಹೇಗಿದ್ರು ಮನೆ ಬಿಟ್ಟು ಹೋದ್ಲಲ್ಲ, ಇನ್ನೆಲ್ಲ ಸರಿ ಹೋಗುತ್ತೆ, ಅಪ್ಪನ್ನ ಚೆನ್ನಾಗ್ ನೋಡ್ಕೋ, ಹೇಗಾದ್ರೂ ಮಾಡಿ ಅವ್ರನ್ನ ಉಳಿಸ್ಕೋ ಅಂತ ಹೇಳಿದಾಗ, ಸರಿ ಅತ್ತೆ ಏನಾದ್ರೂ ಮಾಡಿ ಅಪ್ಪನ ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ ಭಾರ್ಗವಿ ಹೇಳ್ತಾಳೆ. ಈ ಕಡೆ ಬೃಂದ ಜೆ ಪಿಗೆ, ಅಲ್ಲ ಮಾವ ನಾನು ಎಷ್ಟೊಂದೆಲ್ಲ ನಿಮಗೆ ಸಪೋರ್ಟ್ ಮಾಡ್ತೇನೆ, ನಿಮ್ಗೆ ಅರ್ಥನೇ ಆಗಲ್ವಾ? ಪದೇ ಪದೇ ಆ ಭಾರ್ಗವಿ ಅಕ್ಕ ಭಾರ್ಗವಿ ಅಕ್ಕ ಅಂತ ಯಾಕೆ ನನ್ಗೆ ಅವಮಾನ ಮಾಡ್ತೀರಾ? ಸ್ವಂತ ಅಪ್ಪ ಅಮ್ಮ ಅಂದೆ ನಿಮ್ಗೆ ಹೆಲ್ಪ್ ಮಾಡಿದ್ದೀನಿ ನಾನು, ಅಂಥದ್ರಲ್ಲಿ ಆ ಭಾರ್ಗವಿ ಕೋರ್ಟಿಗೆ ಅಟೆಂಡ್ ಆಗಿ ಈ ಪೆನ್ಡ್ರೈವ್ನ ಅವರಿಗೆಲ್ಲ ತೋರಿಸ್ಬಾರ್ದು ಅಂತ ಎವಿಡೆನ್ಸ್ನ ನಾನು ರೌಡಿಗಳನ್ನ ಬಿಟ್ಟು ಕದ್ದಿದ್ದೀನಿ ಗೊತ್ತಾ? ಅಷ್ಟೆಲ್ಲ ಹೆಲ್ಪ್ ಮಾಡಿರೋಳು ನಿಮಗೆ ನಾನು ಮೋಸ ಮಾಡ್ತೀನಾ ಅಂತ ಹೇಳ್ತಾ ಇರೋವಾಗ ಜೆ ಪಿ, ಏನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಬೃಂದ, ಬ್ಲ್ಯಾಕ್ ಮೇಲ್ ಅಲ್ಲ ಮಾವ, ಬರೀ ನನ್ನ ಸೊಸೆ ಅಂತ ಮನೆ ಕರ್ಕೊಂಡೋಗಿ ಸಾಕು ಅಂತ ಹೇಳಿದಾಗ, ಪೆನ್ ಡ್ರೈವ್ನ ಕೈಗೆ ಎತ್ಕೋತಾನೆ ಜೆ ಪಿ. ಪೆನ್ ಡ್ರೈವ್ನ ಕೈಗೆ ಎತ್ಕೊಂಡು ಡ್ರೈವರ್ ಕಾರ್ ತೆಗಿ ಅಂತ ಹೇಳ್ತಾನೆ. ಆಗ ಖುಷಿಯಿಂದ ಬೃಂದ ಕಾರ್ ಹತ್ರ ಬಂದು ಕಾರ್ ಒಳಗಡೆ ಕೂಡ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.